ಹಾಯ್, ಹಲೋ, ನಮಸ್ಕಾರ. As usual, it's yours Karthik ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಆ್ಯಸ್ ಯೂಶ್ವಲ್ ಆಗಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಈಗಿನ ವಿಷಯ, ಈ ಹೊತ್ತಿನ ವಿಷಯ ಆ್ಯಸ್ ಯೂಶ್ವಲ್ ಮಂತ್ರಿಯ ಮೌಲ್ಯಮಾಪನ. ಸೊ ನೆಕ್ಸ್ಟು ಯಾರಪ್ಪ, ಏನು ಎತ್ತ ಅಂತ ಹೇಳಿದ್ರೆ, ಸೊ ಇದು ಪರ್ಟಿಕ್ಯುಲರ್ ಆಗಿ ಇದು ನಡೀಲೇಬೇಕು, ನಡೀತಾನೆ ಇರಬೇಕು. ಸೊ ಏನೇ ಒಂದಕ್ಕಾದ್ರೂ it is A essential ಅಂತ ಆಗೋಗಿದೆ. ಅಂದರೆ ಆ ಕೆಲಸಗಳು ಒಂದು ಪ್ರತಿಯೊಂದಕ್ಕೂ ನೀವೇನೇ ಮಾಡ್ತೀನಿ ಅಂದ್ರೂ ಕಟ್ಟಡ ಬೇಕಾಗುತ್ತೆ, ಅಥವಾ ಏನೇ ಓಡಾಡ್ತೀನಿ ಅಂದರೂ ರೋಡ್ ಬೇಕಾಗುತ್ತೆ, ಅಥವಾ ಇನ್ನೊಂದು ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅಂದರೆ ಕಾಮಗಾರಿಗಳು ನಡೆಯುವಂಥ ಒಂದು ಖಾತೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂತ ಅಂದರೆ, ಆ ಕಾಮಗಾರಿಗಳಲ್ಲೂ ಡಿವೈಡ್ ಮಾಡ್ಕೊಂಡಿರ್ತಾರೆ, ನೀರಾವರಿ, PWD, ಅದು ಇದು ಅಂತ. So it is none other than PWD ಇಲಾಖೆ. ಸೊ ಲೋಕೋಪಯೋಗಿ ಸಚಿವರು ಈ ಇವತ್ತಿನ ಒಂದು ಮೌಲ್ಯಮಾಪನ. ಸೊ ಯಾರಪ್ಪ ಇವರು ಅಂದರೆ, ಲೋಕಸಭೆಯಲ್ಲಿ ಒಂದು ಬಾರಿ ಸೋತಂತ, ನಮ್ಮ ಜನತಾ ಪಕ್ಷದಿಂದ ಜೀವನನ ಕಟ್ಕೊಂಡು, ಅಂದರೆ ರಾಜಕೀಯ ಜೀವನವನ್ನು ಕಟ್ಕೊಂಡಂಥ, ಲೋಕಲ್ ಬಾಡೀಸಲ್ಲಿ ಬಂದು ಆಮೇಲೆ ಈಗ ತಂದೆ ಆದ ಪಾರುಪತ್ಯನ ಮೆರೆದಿರ್ತಕ್ಕಂಥ ಅಲಿಯಾಸ್ ಯಮಕನ ಮರಡಿ ಶಾಸಕ, ಅಲಿಯಾಸ್ ತಾನು ಸಮಾಜವಾದಿ ಅಂತ ಹೇಳಿ ಯಾವುದೂ ಸಮಾಜವಾದಿ ಇಲ್ಲದೆ ಇರೋ ಅಂಥ ಬುರುಡೆ ಬಿಡೋ ಅಂಥ ಒಬ್ಬ ಸಚಿವ, ಅಲಿಯಾಸ್ ಅಯೋಗ್ಯ ಸಚಿವ, ಅಲಿಯಾಸ್ PWD ಸಚಿವ. ಸೊ ನನ್ ಅದರ್ ದ್ಯಾನ್ ಸತೀಶ್ ಜಾರಕಿಹೊಳಿ. ಕ್ಷೇತ್ರ ಬಂದ್ಬಿಟ್ಟು ಯಮಕನ ಮರಡಿ. ಆ್ಯಂಡ್ ಇವನು ಯಾವ ಇದಕ್ಕೆ ಬರ್ತಾನೆ ಅಂದರೆ STಗೆ ಬರ್ತಾನೆ. ಸೊ ಅದೇ ಒಂದು ಇವನಿಗೆ ಪ್ಲಸ್ ಪಾಯಿಂಟು. ನಾನು ಹಿಂದುಳಿದ ನಾಯಕ, ನಾನು ಅದು, ನಾನು ಇದು ಅಂತ ಬರೀ ಬುರುಡೆ ಬಿಡ್ತಾನೆ, ನಾನು ಸಮಾಜವಾದಿ. ಆಮೇಲೆ ಇವಂದು ಮಾತುಗಳು ನೋಡಬೇಕು, ಅಯ್ಯೋ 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 ಅಯ್ಯೋ. ಆದರೆ ಜನನೂ ಅದೇ ರೀತಿ ಇದು ಮಾಡ್ತಾರೆ. ಸೊ ಇವಂದು ತಮ್ಮ ಯಾರು ಅಂದರೆ ಗೊತ್ತಲ್ಲ, ನಮ್ಮ ಪಕ್ಷದಲ್ಲೇ ಇದ್ದಾರೆ, ಅಂದರೆ ನಮ್ಮ ಮಿತ್ರ ಪಕ್ಷದಲ್ಲೇ BJP. ಅನಿವಾರ್ಯ, ಏನು ಮಾಡೋದಕ್ಕಾಗಲ್ಲ. ಸೆಕ್ಸ್ ಸ್ಕ್ಯಾಂಡಲ್ ಮಾಸ್ಟ್ರು, ಏನು ಮಾಡೋಕ್ಕಾಗಲ್ಲ. ಬಟ್ ಒಂದಂತೂ ನಿಜ, ಇಡೀ ಸರ್ಕಾರನ ಬೀಳಿಸಿದಂಥದ್ರಲ್ಲಿ ಸೆಕ್ಸ್ ಸ್ಕ್ಯಾಂಡಲ್ ಮಾಸ್ಟ್ರು ಎತ್ತಿದ ಅವ್ರದ್ದು ತುಂಬ ಪಾತ್ರ ಇತ್ತು. ಅದಕ್ಕೆ ತಕ್ಕಂತೆ ತಾಯಿ ಚಾಮುಂಡೇಶ್ವರಿ ತಾಯಿ 6 ತಿಂಗಳಲ್ಲೋ 8 ತಿಂಗಳಲ್ಲೋ ಅವನಿಗೆ ಶಿಕ್ಷೆ ಕೊಟ್ಟಳು. ಅವನದು ಸೆಕ್ಸ್ ಸ್ಕೀಡಿ ನನ್ ಅದರ್ ದ್ಯಾನ್ ರಮೇಶ್ ಜಾರಕಿಹೊಳಿ ಸಹೋದರ. ಸೊ ಇವನು ಮಾತೆತ್ತಿದ್ರೆ ಭಾಳ ಸಮಾಜಕ್ಕೆ ನಾನು ಅದು, ನಾನು ಇದು, ಏನೋ ಮಧ್ಯರಾತ್ರಿ ಇದು ಹೋಗೋದೇನು, ಸ್ಮಶಾನದಲ್ಲಿ ತನ್ನ ಕಾರ್ ತಗೊಂಡೋಗೋದೇನೋ, ಇದೆಲ್ಲ ಒಂದು ಕಡೆ ಇಡೋಣ ಸಮಾಜದ ಇದರಲ್ಲಿ. ಬಟ್ ಇವ್ನು ಹೇಳೋದಕ್ಕೂ ಅದಕ್ಕೂ ಅಜಗಜಾಂತರ ಒಂದು. ಎರಡನೇದು, ಇವ್ರ ಮನೇಲೆ 4 MLA ಅಣ್ಣ ತಮ್ಮಂದರು. ಅದಲ್ದರೆ ಈಗ ಬೇರೆ ಯಾರು ಕಾರ್ಯಕರ್ತರಿಲ್ಲ ಅಂದರೆ ಇವಳು ಮಗಳನ್ನ ಮಾಡೋರೆ, that is also waste body, ಏನೂ ಪ್ರಯೋಜನ ಇಲ್ಲ. ಯಾವುದು ಬೆಳಗಾವಲ್ಲ ಅವ್ರದ್ದು, ಯಾವುದೋ ಬೇರೆ ಕ್ಷೇತ್ರ ಅವ್ರದ್ದು, ಅವಳ ಮಗಳದು ಚಿಕ್ಕೋಡಿ, ಚಿಕ್ಕೋಡಿನೂ ಅಲ್ಲ, ಏನೇ ಇರಲಿ ಅದು. ಸೊ this is the ಇದು. ಬಟ್ ಇವನು PWD ಸಚಿವನಾಗಿರೋದಕ್ಕೆ ಯೋಗ್ಯನಾ ಅಥವಾ ಅಲ್ವಾ, ಅಥವಾ ಕಾಮಗಾರಿಗಳು ನಡೀತಾ ಇದೆಯಾ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಅಲ್ಲ. ಆ ಥರ ಯೋಗ್ಯರಲ್ಲಿರೋದು ನಮ್ಮ ರೇವಣ್ಣ. ರೇವಣ್ಣ ಬಿಟ್ಟರೆ ಗೋವಿಂದ ಕಾರಜೋಳ ಆಗಿದ್ದರು ಅವರು. ಅದಾದಮೇಲೆ ಯಡಿಯೂರಪ್ಪನ ಗೌರ್ಮೆಂಟಲ್ಲಿ ಆದವರು ಪರವಾಗಿಲ್ಲ. ಆಮೇಲೆ ಧರ್ಮ್ ಸಿಂಗ್ ಹಿಂದೆ ಆಗಿದ್ದರು ಕೃಷ್ಣನ್ ಗೌರ್ಮೆಂಟಲ್ಲಿ, ಅವರು ಪರವಾಗಿಲ್ಲ. ಇವನಂತೂ ವರ್ಸ್ಟ್ ಆ್ಯಂಡ್ ವೆಸ್ಟ್ ಫೆಲೋ. ಅಲ್ಲಿ ಸುತ್ತಮುತ್ತ ಗುಮಾನಿ ಹೆಂಗೆ ಅಂದರೆ, ತಾನು ಮಾತ್ರ ಸಹಜ ಅಂತ ತೋರಿಸ್ಕೊಬಿಟ್ಟು ಇವನ ಫಾಲೋಯರ್ಸ್ ಹತ್ರ ದುಡ್ಡು ಕಲೆಕ್ಟ್ ಮಾಡ್ಸೋದಂತೆ. ಇದು ಇವಂದು ಒಂಥರ ಇದು. ಆದರೆ ಸಾಹುಕಾರ ಅಂತಾರೆ, ಅದು ಏನು ಸಾಹುಕಾರನ ನನಗಂತೂ ಗೊತ್ತಿಲ್ಲ. ಆದರೆ PWD ಇಲಾಖೆಯಲ್ಲಿ ಒಂದಂತೂ ನಿಜ, ಕೆಲವೊಂದು ಬಿಲ್ಗಳು 40% ಇರೋದು ಈಗ 60% ಅಂತಾರೆ. ಅದು ನಿಜನೋ ಸುಳ್ಳೋ ನಮಗಂತೂ ಗೊತ್ತಿಲ್ಲ. ಬಟ್ ಒಂದಂತೂ ನಾನು ಕ್ಲೀನ್ ಮಾಡ್ತೀನಿ, ನಾನು ಅದು ಇದು ಅಂತ ಬಂದ, ಏನೂ ಪ್ರಯೋಜನ ಇಲ್ಲ, ಏನೂ ಇಲ್ಲ. ಇವನಿಗೆ ಈಗೇನಂದರೆ KPCC ಅಧ್ಯಕ್ಷನ ಕೊಡಬೇಕು, ಇಲ್ಲ ಮುಖ್ಯಮಂತ್ರಿ, ಅದೇ ಒಂದು ಕಾನ್ಸಂಟ್ರೇಷನ್ನು. PWD ಇಲಾಖೆಯಲ್ಲಿ ಏನಾರ ಪ್ರಿವ್ಯೂ ರಿವ್ಯೂ ಮಾಡಿದಾನ ಅಥವಾ ಪ್ರತಿನಿತ್ಯ ಇದೆಯಾ, ಏನೂ ಇಲ್ಲ. ಸುಮ್ಮನೆ ಓಡಾಡ್ಕೊಂಡಿದ್ದಾನೆ ಅನ್ನೋದೊಂದು ಬಿಟ್ಟರೆ ಇನ್ಯಾವುದೂ ಏನೂ ಇಲ್ಲ ರೀ PWD ಇದರಲ್ಲಿ. ಓಲಿ ಹೊಸ ಹೊಸದು ರೋಡ್ಗಳು, ಸ್ಯಾಂಕ್ಷನ್ಗಳು, ಈಗ ಎಕ್ಸ್ಪ್ರೆಸ್ ವೇ ಮಾಡಿಸ್ತು ನಮ್ಮ ರೇವಣ್ಣ, ಬೆಂಗಳೂರು ಹಾಸನ್ ಮಾಡಿಸಿದ್ರು. ರೇವಣ್ಣ ಬಿಡಿ ಒಳ್ಳೆ ವರ್ಕರ್, ಅದರಲ್ಲಿ ಎರಡು ಇದಿಲ್ಲ. ದೈತ್ಯ ಮಾನವ ಕೆಲಸದ ವಿಷಯದಲ್ಲಿ ಬಂದರೆ ಏನೋ ಅವ್ನ ಗ್ರಾಚಾರ, ಅವ್ನ ಮಕ್ಕಳದು ಅದು ಇನ್ನೂ ಕೋರ್ಟಲ್ಲಿದೆ, ಇರಲಿ. ಆ ಥರ ಇನ್ನು ಯಾರೂ ಬರೋದಕ್ಕೆ ಸಾಧ್ಯನೂ ಇಲ್ಲ. ಸೊ ಇದು ಒಂದು ಏನಂತಾರೆ ಒಂದು ಹಿಸ್ಟ್ರಿ. ಬಟ್ ಅಂಕಗಳು ಕೊಡೋ ಅಂಥದ್ದು ಏನೂ ಇಲ್ಲ ಇವನಿಗೆ, ಏನೂ ಇಲ್ಲ. ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡಿದ್ದಾರೆ. ಹೋಗಲಿ, ನೇಮಕಾತಿಗಳು ಏನೂ ಇಲ್ಲ, ಯಾವುದೋ ದುಡ್ಡು ಬರುತ್ತೆ, ಅದು ಆ್ಯಸ್ ಯೂಶ್ವಲ್. ಅದು ನೀವು ಮಾಡಲಿ ಮಾಡದೇ ಇರಲಿ, ಒಂದೊಂದು ದುಡ್ಡುಗಳು ಬರುತ್ತೆ, ಕಾಮಗಾರಿಗಳು ನಡೆದೇ ನಡೆಯುತ್ತೆ. ಸೊ ಇವ್ನು ಹೇಳೋದಕ್ಕೂ ಇವ್ನು ಇರೋದಕ್ಕೂ ಭಾಳ ಅಂದರೆ ಒಂಥರ ಟೂ ಫೇಸಸ್ ಅಂತಾರಲ್ಲ, ಸಿದ್ದರಾಮಯ್ಯನ ಥರ ಎರಡು ನಾಲ್ಗೆ ಎರಡು ಮುಖ, ಅದೇ ರೀತಿ ಇವನು. ನಾನು ಹೇಳೋದು ಇವನು ಸಮಾಜವಾದಿ ಅಂತ ಹೇಳಿದ್ಮೇಲೆ ಇವಳ ಮಗಳನ್ನೇ ಯಾಕಪ್ಪ ನಿಲ್ಲಿಸ್ಬೇಕಿತ್ತು ಹೇಳಿ ಅಲ್ವಾ? ಸೊ ಇವೆಲ್ಲ ಇದಿದ್ದಾವೆ. ಹಾಗಾಗಿ ಇವನಿಗೇನು ಮಾರ್ಕ್ಸ್ ಕೊಡೋ ಅಂಥದ್ದೇನೂ ಇಲ್ಲ. ಇವ್ರ ಮನೇಲಿ ಒಟ್ಟು 5 ಜನ ಇದ್ದಾರೆ. ನಮ್ಮ ದೇವೇಗೌಡರ ಮನೇನ ಫ್ಯಾಮಿಲಿ ಪಾಲಿಟಿಕ್ಸ್ ಅಂತಿರಲ್ಲ, ಇದೇನಿದು? ಇವನು ಲಖನ್ನು, ರಮೇಶು, ಬಾಲಚಂದ್ರ, ಈಗ ಇವಳ ಮಗಳು. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. PWD ಅವರು ಇಲ್ಲಿ ಕಾಮಗಾರಿ ಮಾಡಿ ಅಂದರೆ ಎಲ್ಲೆಲ್ಲೋ ಕಾಮಗಾರಿ ಮಾಡ್ತಾರೋ ಏನೋ ಗೊತ್ತಿಲ್ಲ ನಮಗೆ. ದಯವಿಟ್ಟು ಕಾಮಗಾರಿ ಸಚಿವರಾಗಿ ಕಾಮಗಾರಿಗಳನ್ನ ನಡೆಸಿ ಅಂತ ಹೇಳ್ತಾ, as usual it's yours Karthik. ನಮಸ್ಕಾರ.